ಶ್ರೀ ಗುರು ಬ್ರಹ್ಮಜ್ಞಾನಿ ಭೀಮಾಶಂಕರ್ ಮಹಾರಾಜರು ರಚಿಸಿರುವಂತಹ ಕೈವಲ್ಯ ಪದ್ಧತಿಯ ಪದ್ಯವನ್ನು ಕೇಳಿಕೊಂಡು ಬರೋಣ ಬನ್ನಿ. ಬಸವ ಎನ್ನಿರೋ ಬಸವ ಎನ್ನಿರೋ ಜೈ ಗುರು ನಂದೀಶನೆನ್ನಿರೋ, ಬಸವ ಬಸವ ಎನ್ನಲು ಮನುಜ ಭವಬಂಧನವು ಅಳಿಯುವುದು ಸಹಜ. ಬಸವನೇ ಶಿವನು ಶಿವನೇ ಬಸವ, ವಸುದಿಗೊಡೆಯ ಗುರು ಬಸವನೇ ಶಿವನು. ಕಾಲಕರ್ಮವು ಕಾಲಿಲೆ ತುಳಿದು ಮೂಲ ಮಂತ್ರವು ಮೂಗಿಲೆ ಆಲಿಸಿ, ನೀಲಿಗಿರಿ ಅಗ್ನಿ ಕೋಡಿಲೆ ಜಾಡಿಸಿ, ತುಡುಗರ ಗುಣ ಕಂಡು ಕಿಡಿಕಿಡಿ ಕಾರುವ. ಹಸುವಿಗೆ ಆಹಾರ ಪಶುವಿಗೆ ತೃಣ ಉದಕ, ಶಿಶುವಿಗೆ ಘೃತಕ್ಷೀರ ಬಸವನೇ ಕೊಡುವ. ಬಸಿತ ರುದ್ರಾಕ್ಷಿಯ ಮಾಲೆ ಧರಿಸಿ ಪರಶಿವ ಧರಣಿಗೆ ಬಂದನು ಬಸವ. ರನ್ನ ದಾವಿಗೆ ಚಿನ್ನದ ಕಂತಿ ಪನ್ನಗಧರ ಯತಿರೂಪದಿಂದ ಇನ್ನು ಸರಿಗಾಣೆನು ಉನ್ನತ ಪದವಿಯ. ತನ್ನವರಿಗೆ ತಾ ಮನ್ನಿಸಿ ಕೊಡುವ. ಬೋರ್ಗಿಪುರದಳ ಬಸವನ ಮಂದಿರ ಉಸುರಿದ ವಿಶ್ವಾರಾಧ್ಯರ ಕುವರ, ಅಸಮ ಪ್ರಕಾಶಿತ ಬಸವನ ನಾಮವು ಕುಶಲರ ಮನಕ್ಕಿದು ಸಾರ ಸವಿಸಾರ ಸುಖಸಾರ. ಬಸವ ಎನ್ನಿರೋ ಪದ್ಯದ ಅರ್ಥ ತಿಳಿಯೋಣ ಬನ್ನಿ. ಅಂದರೆ ಜನರು ನಂದೀಶ್ವರನನ್ನು ಶ್ರೇಷ್ಠನು ಎನ್ನುತ್ತಾರೆ, ಪೂಜಿಸುತ್ತಾರೆ. ಆದರೆ ನಾನು ನನಗೆ ಮಾರ್ಗದರ್ಶಕನಾಗಿ ಜೈ ಗುರುವಾಗಿ ಬಸವಣ್ಣನನ್ನು ಒಪ್ಪಿಕೊಂಡಿದ್ದೇನೆ. ಬಸವ ಎನ್ನಿರೋ ಜೈ ಗುರು ನಂದೀಶೆನ್ನಿರೋ. ಅಣ್ಣ ತಮ್ಮಂದಿರೇ, ಈ ಪದ್ಯದ ಅರ್ಥವನ್ನು ಕೇಳಿಕೊಂಡು ಬರೋಣ ಬನ್ನಿ. ಬಸವ ಬಸವ ಎನ್ನಲು ಮನುಜ ಅಂದರೆ ಮನುಷ್ಯನ ಬಸವಣ್ಣನ ಹೆಸರನ್ನು ಕೇವಲ ಬಾಯಿಂದ ಹೇಳಿದರೂ ಸಹ ಅವನ ಮನಸ್ಸು ಸದ್ಗತಿಗೆ ಓಡುತ್ತದೆ ಮತ್ತು ಈ ಸಂಸಾರದ ಕಷ್ಟಗಳು ಸಹಜವಾಗಿ ಕಡಿಮೆಯಾಗುತ್ತವೆ. ಪವಿತ್ರ ನಾಮವನ್ನು ನಂಬಿಕೊಂಡರೆ ದೇವರೇನು ಗುರುವೇನು ದೂರವಲ್ಲ. ಬಾಯಿಯಲ್ಲಿ ನಾಮ, ಮನದಲ್ಲಿ ಶುದ್ಧತೆ ಇದ್ದರೆ ಮುಕ್ತಿಗೆ ದಾರಿ ತಾನಾಗಿಯೇ ಸಿಗುತ್ತದೆ. ಭವಬಂಧನವು ಅಳಿಯುವುದು ಸಹಜ ಎಂದರೆ ನಮ್ಮ ದುಃಖ, ಕರ್ಮಫಲ, ಲೋಭ, ಮೋಹ ಇಷ್ಟೇ ಹುಟ್ಟು ಸಾವುಗಳ ಬಂಧನಗಳು ಅಳಿಯುವುದು ಸಹಜ. ಈ ಬಂಧನಗಳು ಆಪ್ತರ ಶರಣಾಗತಿಯಾದರೆ ತಾನಾಗಿಯೇ ದೂರವಾಗುತ್ತವೆ. ಶರಣನ ನಾಮಸ್ಮರಣೆಯ ಶಕ್ತಿ ಇಷ್ಟು ಪ್ರಬಲ. ಆಗ ಆತನಿಗೆ ಈ ಲೋಕದ ಬಂಧಗಳು, ಕಷ್ಟ, ಮೋಹ, ಆಸೆ, ಬಂಧು ಬಾಂಧವ್ಯಗಳ ಬಂಧನೆ ಇವೆಲ್ಲವೂ ಸಹಜವಾಗಿ ಬಲವಿಲ್ಲದಂತೆ ಮಾಯವಾಗುತ್ತವೆ. ಈ ಸಾಲುಗಳ ಸಾರಾಂಶ ತಿಳಿಯೋಣ ಬನ್ನಿ. ಬಸವಣ್ಣನ ನಾಮಸ್ಮರಣೆ, ಹೆಸರನ್ನು ಪುನಃ ಪುನಃ ಉಚ್ಚರಿಸುವುದು ಒಬ್ಬ ಮನುಷ್ಯನನ್ನು ಭವಬಂಧನಗಳಿಂದ, ಜನ್ಮ ಮರಣದ ಚಕ್ರ, ಲೋಕದ ಬಂಧನೆಗಳು, ಕರ್ಮದ ಬಲ ತಾನಾಗಿಯೇ ಮುಕ್ತಿಗೊಳಿಸುತ್ತದೆ. ಈ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ. ಬಸವನೇ ಶಿವನು ಶಿವನೇ ಬಸವ ಅಂದರೆ ಬಸವಣ್ಣನು ಕೇವಲ ದೇವಮೂರ್ತಿಯ ಉಪಾಸನೆಗೆ ಸೀಮಿತನಲ್ಲ. ಆತನ ಕರ್ಮ, ಧರ್ಮ, ತತ್ವ ಬೋಧನೆಗಳು ಅದೇ ಶಿವತತ್ವ.
ಅಂದರೆ ಯಾರೂ ಬಾಧೆ ಪಡುವಂತಿಲ್ಲದ ಸಮಾಜಕ್ಕಾಗಿ ಕೆಲಸ ಮಾಡುವವನೇ ಶಿವನಂತೆ. ಶಿವನೇ ಬಸವ ಅಂದರೆ ಶಿವನು ಸೃಷ್ಟಿಕರ್ತನಾದರೂ ಶರಣರಲ್ಲಿ ಬೆರೆತು ಜೀವಿಸಿದವನು. ಬಸವಣ್ಣನಂತೆ ಪ್ರಜ್ಞಾವಂತ ವ್ಯಕ್ತಿಯ ರೂಪದಲ್ಲಿ ಶಿವನು ಭೂಮಿಯಲ್ಲಿ ಇಳಿದನೆಂದು ಭಾವನೆ. ವಸುದಿಗೊಡೆಯ ಗುರು ಬಸವನೇ ಶಿವನು. ಈ ಭೂಮಿಯಲ್ಲಿ ಎಲ್ಲರಿಗೂ ಪಾಠ ಹೇಳಿದವನು ಬಸವಣ್ಣ. ಅವನು ಕೇವಲ ಗುರು ಅಲ್ಲ, ವಿಶ್ವಗುರು. ಅವನ ತತ್ವಗಳು ಎಲ್ಲರ ಬದುಕಿಗೆ ದಾರಿ ತೋರಿಸುತ್ತವೆ. ಅದುವೇ ಶಿವನ ಸ್ವರೂಪ. ವಸುದಿಗೊಡೆಯ ಗುರು ಬಸವನೇ ಶಿವನು ಅಂದರೆ ಈ ಜಗತ್ತಿನಲ್ಲಿ ವಸುದಿಯಲ್ಲಿ ಬಸವಣ್ಣನ ತತ್ವ ಮತ್ತು ಮಾರ್ಗದರ್ಶನವು ಶ್ರೇಷ್ಠ ಗುರುತ್ವವಲ್ಲದೆ ಮತ್ತೇನು? ಆ ಮಾರ್ಗ ತೋರಿದವನು ಆತನೇ ಶಿವ. ಈ ಸಾಲುಗಳ ಸಾರಾಂಶ ತಿಳಿಯೋಣ ಬನ್ನಿ. ಬಸವಣ್ಣನು ಕೇವಲ ಮಾನವನಲ್ಲ, ಆತನು ಶಿವನ ಗುಣಗಳನ್ನು ಬದುಕಿನಲ್ಲಿ ಬದುಕಿದ ವ್ಯಕ್ತಿ. ಆದ್ದರಿಂದ ಅವನು ಶಿವನ ತಾತ್ವಿಕ ರೂಪ. ಜಗತ್ತಿಗೆ ನೈತಿಕತೆ, ಸತ್ಯ, ತತ್ವದ ದಾರಿ ತೋರಿಸಿದ ಗುರುವಾಗಿ ಬಸವಣ್ಣನು ಶಿವನಂತೆಯೇ ಪೂಜ್ಯಾರ್ಹ. ದೇವತೆ ಮತ್ತು ಮಾನವತ್ವ ಒಂದಾಗಿರುವಂತಹ ದರ್ಶನ ಇದು. ಶಿವನು ದೇವರಲ್ಲಿ ಇದ್ದಂತೆ ಬಸವಣ್ಣನ ತತ್ವ ಜಗತ್ತಿನಲ್ಲಿ ಇದೆ. ಆತನು ದೇವತೆಯಂತೆ ಬದುಕಿದ ಮಹಾತ್ಮನು. ಆದ್ದರಿಂದ ಆತನೇ ನಮ್ಮ ಶಿವ. ಕಾಲಕರ್ಮವು ಕಾಲಿಲೆ ತುಳಿದು ಅಂದರೆ ಕಾಲ ಅಂದರೆ ಕಾಲಚಕ್ರವು ಸಮಯ, ಕರ್ಮ ಅಂದರೆ ಪೂರ್ವಕರ್ಮ ಫಲದ ಬಲ. ಇವೆರಡನ್ನು ಶರಣನು ಕಾಲಿಗೆ ಬಿದ್ದಿರುವ ಧೂಳಿನಂತೆ ನಿರ್ಲಕ್ಷಿಸಿದ್ದಾನೆ. ಅವನು ವಿಶ್ವದ ನಿಯಮಗಳ ಪ್ರಭಾವ ಬೀರುವಂತವನಲ್ಲ. ಅವನು ಸತ್ಯದ ಮಾರ್ಗದಲ್ಲಿ ನಡೆಯುವ ಮೂಲಕ ವಿಧಿಯ ಮೇಲೆ ಹಿಡಿತ ಹೊಂದಿದವನು. ಮೂಲ ಮಂತ್ರವು ಮೂಗಿಲೆ ಆಲಿಸಿ ಅಂದರೆ ಶರಣ ದೈವಿಕ ತತ್ವವನ್ನು ಬಾಯಿಯಿಂದ ಹೇಳದೆ ಹೃದಯದಿಂದ ಆಲಿಸಿದ ಇದೊಂದು ಆಂತರಿಕ ಅನುಭವ. ಅಲ್ಲಿ ಮಾತಿಲ್ಲ, ಶಬ್ದವಿಲ್ಲ, ಆದರೆ ಭಾವವಿದೆ, ಅನುಭವವಿದೆ. ಅದು ಶ್ರವಣದಿಂದಲ್ಲ, ಅದು ನಿಶಬ್ದ ಧ್ಯಾನದಿಂದ. ಮೂಗಾದರೂ ಮಂತ್ರದ ಮೌಲ್ಯವನ್ನು ಮನಸ್ಸಿನಲ್ಲಿ ತಿಳಿದಿರುವ ಸ್ಥಿತಿ. ಈ ಸಾಲುಗಳ ಸಾರಾಂಶ ತಿಳಿಯೋಣ ಬನ್ನಿ. ಶರಣನು ಕಾಲ, ಸಮಯ ಮತ್ತು ಕರ್ಮ, ವಿಧಿ ಎಂಬ ಜಗತ್ತಿನ ನಿಯಮಗಳಿಗೆ ಒಳಪಟ್ಟವನು ಅಲ್ಲ. ಅವುಗಳನ್ನು ಅವನು ತಾನು ಜಯಿಸಿದ್ದಾನೆ. ಅವನು ದೇವನ ನಾಮವನ್ನು ಬಾಯಿಯಿಂದ ಹೇಳದೆ ತನ್ನ ಹೃದಯದಿಂದ, ಅಂತರಾಳದಿಂದ ಅನುಭವಿಸುತ್ತಾನೆ. ಅವನ ಭಕ್ತಿಯು ಶಬ್ದವಿಲ್ಲದ ಶುದ್ಧ ಭಾವದಿಂದ ಕೂಡಿದೆ. ಈ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ. ನೀಲಗಿರಿಯಗ್ನಿ ಕೋಡಿಲೆ ಜಾಡಿಸಿ ಅಂದರೆ ಇಲ್ಲಿ ಶರಣನ ಅಂತಃಕರಣದಲ್ಲಿ ಸುಮ್ಮನೆ ಹೊತ್ತಿಕೊಂಡಿರುವ ಧರ್ಮದ ಜ್ವಾಲೆ. ಆತನು ಎಂದೆಂದಿಗೂ ಶಾಂತ. ಆದರೆ ಈ ಶಾಂತತೆಯ ಹಿಂದಿದೆ ಒಂದು ಗಾಢ ನೀತಿ, ತೀಕ್ಷ್ಣತೆ. ಕೋಡಿಲೆ ಜಾಡಿಸಿ ಬೆಂಕಿ ಹೊರಗೆ ಸಂಪೂರ್ಣ ಉರಿಯದಿದ್ದರೂ ಮಡಿಕೆಯ ಮೇಲಂಶದಲ್ಲಿ ಕಪ್ಪು ಹೊಕ್ಕಿರುವಂತೆ ಆ ಶರಣನೊಳಗಿನ ತೀವ್ರತೆ ಸಣ್ಣ ಸೂಚನೆಗಳಲ್ಲಿಯೇ ಗೊತ್ತಾಗುತ್ತದೆ. ತುಡುಗರ ಗುಣ ಕಂಡು ಕಿಡಿಕಿಡಿ ಕಾರುವ ಅಂದರೆ ಧರ್ಮದ ನಾಮದಲ್ಲಿ ನಾಟಕವಾಡುವ, ನೈತಿಕತೆ ಇಲ್ಲದೆ ನಂಬಿಕೆಯ ತೂಗು ಬರೆದಿರುವ ಜನರು. ಇಂಥ ಹುಸಿ ಭಕ್ತರನ್ನು ಕಂಡಾಗ ಆ ಶರಣನ ಒಳಗಿನ ಧರ್ಮ ಜ್ವಾಲೆ ತಕ್ಷಣವೇ ಉರಿಯುತ್ತೆ.
ಅವನ ಪ್ರತಿಕ್ರಿಯೆ ಶಬ್ದದಿಂದಲೂ ಅಲ್ಲ, ಬುದ್ಧಿಯಿಂದ, ಕ್ರಿಯೆಯಿಂದ ಹೊರಬರುತ್ತದೆ. ಈ ಸಾಲುಗಳ ಸಾರಾಂಶ ತಿಳಿಯೋಣ ಬನ್ನಿ. ಒಬ್ಬ ಶರಣನು ಹೊರಗೆ ತೋರಲು ಶಾಂತನಾಗಿದ್ದರೂ ಅವನೊಳಗಿನ ಧರ್ಮ ಬೋಧನೆಯ ತೀವ್ರತೆ ಬೆಂಕಿಯಂತಿದೆ. ಹುಸಿ ಭಕ್ತರ ನಾಟಕಮಯ ನಡವಳಿಕೆಯನ್ನು ಕಂಡಾಗ ಆ ಧರ್ಮ ಜ್ವಾಲೆ ತಕ್ಷಣವೇ ಉರಿಯುತ್ತದೆ. ಅವನ ಕ್ರೋಧವು ಅಸತ್ಯದ ವಿರುದ್ಧ ಸತ್ಯದ ಶಕ್ತಿಯ ಪ್ರತಿಕ್ರಿಯೆ. ಈ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ. ಹಸುವಿಗೆ ಆಹಾರ, ಪಶುವಿಗೆ ತೃಣ ಉದಕ ಅಂದರೆ ಪ್ರಪಂಚದಲ್ಲಿ ಪ್ರತಿಯೊಬ್ಬನ ಅಗತ್ಯ ಬೇರೆ. ಆದರೆ ದೇವರು ಯಾರಿಗೂ ಹೆಚ್ಚು ಕಡಿಮೆ ಮಾಡದೆ ಅವರ ಯೋಗ್ಯತೆ, ಅಗತ್ಯ, ಸ್ಥಿತಿ ಪ್ರಕಾರ ನೀಡುತ್ತಾನೆ. ಹಸುವಿಗೆ ಗಿಡಮೂಲಿಕೆಗಳು ಬೇಕಾದಂತೆ ಪಶುವಿಗೆ ತೃಣ, ನೀರು ಸಾಕು. ಶಿಶುವಿಗೆ ಹಾಲು, ತುಪ್ಪ ಅವಶ್ಯಕ. ಯಾರಿಗೆ ಯಾವುದು ತಕ್ಕದು ಎಂಬುದನ್ನು ಬಸವದೇವನು ಗೊತ್ತಿರುವವನು. ಈ ಸಾಲುಗಳ ಸಾರಾಂಶ ತಿಳಿಯೋಣ ಬನ್ನಿ. ಜಗತ್ತಿನ ಪ್ರತಿಯೊಬ್ಬನಿಗೆ ಅವರ ಅಗತ್ಯ ಮತ್ತು ಯೋಗ್ಯತೆಗೆ ತಕ್ಕಂತೆ ದೇವರು ಪೋಷಣೆ ಮತ್ತು ಅನುಗ್ರಹ ನೀಡುತ್ತಾನೆ. ಹಸು, ಪಶು, ಶಿಶು ಈ ಎಲ್ಲರಿಗೂ ವಿಭಿನ್ನ ಅಗತ್ಯಗಳಿವೆ. ಬಸವಣ್ಣನು ಅಥವಾ ಪರಮಾತ್ಮನು ಅವರ ಸ್ಥಿತಿಗೆ ತಕ್ಕಂತೆ ತಾನೇ ಕೊಡುವನು. ಅವನ ದಯೆ ಸಮಾನವಲ್ಲ, ಸೂಕ್ತವಾದುದು. ಈ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ. ಕೇಳಿ ಬಸಿತ ರುದ್ರಾಕ್ಷಿಯ ಮಾಲೆ ಧರಿಸಿ ಎಂದರೆ ಕೇವಲ ಹೊರಗಿನ ಪವಿತ್ರ ಆಭರಣವಲ್ಲ, ಇದು ಶರಣನ ಅಂತಃಶುದ್ಧಿಯ ಸಂಕೇತವಾಗಿದೆ. ಅಂದರೆ ಇಂದ್ರಿಯಗಳ ನಿಯಂತ್ರಣ, ನಿಷ್ಠುರ ಜಪ, ಆತ್ಮಸಂಯಮ. ಈ ಪವಿತ್ರ ಮಾಲೆ ಧರಿಸುವುದರಿಂದ ಅರ್ಥ ಬಸವಣ್ಣನು ತನ್ನ ಜೀವನವನ್ನೇ ಧರ್ಮಮಯವಾಗಿ ರೂಪಿಸಿಕೊಂಡನು. ಅವನು ತನ್ನ ವ್ಯಕ್ತಿತ್ವವನ್ನೇ ದೇವತ್ವದಿಂದ ಕಟ್ಟಿಕೊಂಡನು. ಪರಶಿವ ಧರಣಿಗೆ ಬಂದನು ಬಸವ ಅಂದರೆ ಶಿವತತ್ವವು ಬಸವಣ್ಣನಲ್ಲಿ ವ್ಯಕ್ತವಾಯಿತು. ಅಂದರೆ ಅವನು ದೇವತತ್ವವನ್ನು ತನ್ನ ಬದುಕಿನಲ್ಲಿ ಅನುಭವಿಸಿ ಅದನ್ನು ಸಮಾಜಕ್ಕೆ ತೋರಿಸಿದನು. ಬಸವಣ್ಣನು ಪರಮಶಿವನ ಭಕ್ತನಾಗಿ, ಶುದ್ಧಚಿತ್ತನಾಗಿ ಧರ್ಮ ಮಾರ್ಗವನ್ನು ಪಾಲಿಸುತ್ತಾ ಪರಶಿವನ ಗುಣಗಳನ್ನು ತನ್ನ ಜೀವನದ ಮೂಲಕ ಜಗತ್ತಿಗೆ ತೋರಿಸಿದ ಮಹಾನ್ ಶರಣನು. ಅವನು ರುದ್ರಾಕ್ಷಿ ಮಾಲೆ ಧರಿಸಿ ಬಂದವನು ಮಾತ್ರವಲ್ಲ, ಆ ಮಾಲೆಯಂತೆ ಪವಿತ್ರತೆಯನ್ನು ಧರಿಸಿದವನು. ಇದು ಬಸವಣ್ಣನ ಆಧ್ಯಾತ್ಮಿಕ ಬಾಳ್ವೆ. ಶಿವತತ್ವದ ಜೀವನ ಪರ್ಯಂತ ಸೇವೆ ಮತ್ತು ಜಗತ್ತಿನ ಕಲ್ಯಾಣಕ್ಕಾಗಿ ಅವನು ಮಾಡಿದ ತ್ಯಾಗದ ಸಾರ ಆಗಿದೆ. ಈ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ. ರನ್ನ ದಾವಿಗೆ ಚಿನ್ನದ ಕಂತಿ ಎಂದರೆ ಇಲ್ಲಿ ರನ್ನ ಕಾವ್ಯದ ಶೈಲಿ, ಮಹತ್ವ ಮತ್ತು ದೈವಿಕತೆಯನ್ನು ಬಿಂಬಿಸಲು ಬಳಸಲಾಗಿದೆ. ಅಂದರೆ ರನ್ನನ ಕಾವ್ಯ ಶೈಲಿ ಚಿನ್ನದ ಹಾರ.
ಆ ಹಾರದಲ್ಲಿ ಇದ್ದ ದೇವತೆಯ ಆಕಾರ. ಕಾವ್ಯ ಅಥವಾ ವಚನ ಶಕ್ತಿ ಅಂದರೆ ರನ್ನನ ಮಾತುಗಳು, ಭಾಷೆಯ ಬಳಕೆ, ಶಬ್ದಗಳ ಓಜಸ್ಸು ಚಿನ್ನದಂತೆ ನಿಖರ, ಶುದ್ಧ ಮತ್ತು ಆಕರ್ಷಕ. ಪನ್ನಗಧರ ಯತಿ ರೂಪದಿಂದ ಅಂದರೆ ನಾಗಧರಿಯ ಶೇಷನಾಗ ಅಥವಾ ವಿಷ್ಣು ರೂಪವನ್ನು ತೊಟ್ಟಂತೆ. ಇದು ಕೇವಲ ಭೌತಿಕ ರೂಪವಲ್ಲ. ಇಲ್ಲಿ ರೂಪ ಎಂದರೆ ಸ್ವರೂಪ ಅಥವಾ ತತ್ವ. ಈ ರೀತಿಯ ರೂಪ ಉಪಯೋಗದಲ್ಲಿ ರನ್ನನ ಕಾವ್ಯವು ದೈವಿಕ ಶಕ್ತಿ, ಸಮತೋಲನ ಮತ್ತು ಜ್ಞಾನದಿಂದ ಕೂಡಿದಂತಿದೆ. ಈ ಸಾಲುಗಳ ಸಾರಾಂಶ ನೋಡೋಣ ಬನ್ನಿ. ರನ್ನನ ಕಾವ್ಯವೆಂದರೆ ಕೇವಲ ಭಾಷೆ ಅಥವಾ ಶೈಲಿ ಅಲ್ಲ, ಅದು ಭಾವ ಮತ್ತು ತತ್ವಗಳಿಂದ ಕೂಡಿದ ಭವ್ಯ ಕಲೆ. ಈ ಪದ್ಯದಲ್ಲಿನ ರನ್ನನ ಕಾವ್ಯವನ್ನು ಚಿನ್ನದ ಹಾರಕ್ಕೆ ಹೋಲಿಸಲಾಗಿದೆ. ಅಂದರೆ ಅದು ಮೌಲ್ಯವಂತ, ನಯವಾದುದು ಮತ್ತು ಕಣ್ಣಿಗೆ ಸೆಳೆಯುವಂತಹದು. ಆದರೆ ಅದರ ರೂಪವು ಪನ್ನಿಗದರ ಅಂದರೆ ಶೇಷನಾಗ ಅಥವಾ ವಿಷ್ಣು ಎಂಬ ದೈವಿ ಪನ್ನಿಗದರ ಅಂದರೆ ಶೇಷನಾಗ ಅಥವಾ ವಿಷ್ಣು ಎಂಬ ದೈವ ದೈವಿಕ ಆಕಾರದಂತೆ ತೋರುತ್ತದೆ. ಇದು ಕೇವಲ ಎಷ್ಟೊಂದು ಸುಂದರವಾಗಿದೆ ಎಂಬುದನ್ನು ಹೇಳುವುದಲ್ಲ, ಇದರೊಳಗೆ ದೈವಿಕ ಶಕ್ತಿ, ಗಂಭೀರತೆ ಮತ್ತು ಬೌದ್ಧಿಕತೆಯ ಸ್ಫೂರ್ತಿ ಇವೆ ಎಂದು ಸೂಚಿಸುತ್ತದೆ. ಇನ್ನು ಸರಿಯಗಾಣೆನು ಉನ್ನತ ಪದವಿಯ ತನ್ನವರಿಗೆ ತಾ ಮನ್ನಿಸಿ ಕೊಡುವ ಅಂದರೆ ಇಲ್ಲಿ ಸರಿಗಾಣಿ ಎಂಬುದು ಕೇವಲ ಸಂಗೀತದ ಸ್ವರಮಾಲೆ ಮಾತ್ರವಲ್ಲ, ಇದು ಪ್ರತಿಷ್ಠಿತ ಕಲೆಯ ಆರಂಭ ಎಂಬ ಪ್ರತೀಕ. ಪ್ರತಿಯೊಬ್ಬ ಸಾಧಕನಿಗೂ ಇದು ಆರಂಭ ಬಿಂದುವಾಗಿರಬಹುದು. ಉನ್ನತ ಪದವಿಯು ಅಂದರೆ ಅತಿ ಶ್ರೇಷ್ಠ ಗುರಿ, ಪಂಡಿತತ್ವ, ಕಾವ್ಯವೈಭವ, ಕಲೆ, ಜ್ಞಾನ ಅಥವಾ ಆತ್ಮಸಾಕ್ಷಾತ್ಕಾರ. ತನ್ನವರಿಗೆ ತಾ ಮನ್ನಿಸಿ ಕೊಡುವ ಅಂದರೆ ಈ ಶ್ರೇಷ್ಠ ಗುರಿ ತಾನು ಯಾರಿಗೆ ತಾನಾಗಿಯೇ ನೀಡುತ್ತದೆ ಎಂಬ ಪ್ರಶ್ನೆ ಎಲ್ಲರಿಗೂ ಸಿಗುವುದೇ ಅಥವಾ ನಿಜವಾದ ಅರ್ಹರಿಗೆ ಮಾತ್ರವೇ? ಈ ಸಾಲುಗಳ ಸಾರಾಂಶ ನೋಡೋಣ ಬನ್ನಿ. ಸಂಗೀತ ಅಥವಾ ಕಲಾವಿದ್ಯೆ ಎತ್ತರದ ಸ್ಥಾನಕ್ಕೆ ತಲುಪುವಂತಹ ಶಕ್ತಿ ಹೊಂದಿದರೂ ಅದು ಎಲ್ಲರಿಗೂ ಲಭಿಸುವುದಿಲ್ಲ. ಅದು ತನ್ನಲ್ಲಿ ತೀವ್ರ ಅಭ್ಯಾಸ ಮಾಡಿದವರನ್ನು ಮಾತ್ರ ತನ್ನವರು ಎಂದು ಗುರುತಿಸುತ್ತದೆ. ಆಗ ಮಾತ್ರ ಆ ಕಲೆಯ ಮಹತ್ವ, ಶ್ರೇಷ್ಠತೆ ಮತ್ತು ಗೌರವ ಪಡೆಯುವ ಸಾಧ್ಯತೆ ಹುಟ್ಟುತ್ತದೆ. ಈ ಕೊನೆಯ ಸಾಲಿನ ಅರ್ಥ ತಿಳಿಯೋಣ ಬನ್ನಿ. ಬೋರಗಿಪುರದಾಳ ಬಸವನ ಮಂದಿರ ಅಂದರೆ ಆ ಪುಣ್ಯಭೂಮಿಯಲ್ಲಿ ಸ್ಥಾಪಿತವಾಗಿರುವ ಬಸವಣ್ಣನ ದೇವಾಲಯವು ಕೇವಲ ಒಂದು ಮಂದಿರವಲ್ಲ, ಅದು ಶರಣ ಸಂಪ್ರದಾಯದ ಜೀವನದ ಸಂಕೇತವಾಗಿದೆ. ಅಲ್ಲಿ ಉಸುರಿದ ವಿಶ್ವಾರಾಧ್ಯರ ಕುವರ ಎಂದರೆ ವಿಶ್ವಾರಾಧ್ಯರ ಆದರ್ಶ, ತತ್ವ ಮತ್ತು ಮಾರ್ಗವನ್ನು ಹತ್ತಿದ ಶ್ರೇಷ್ಠ ಶಿಷ್ಯನು ಅಲ್ಲಿ ತನ್ನ ಪ್ರಾಣವನ್ನು ತ್ಯಜಿಸಿದ್ದಾನೆ. ಇದರಿಂದ ಪವಿತ್ರ ಸ್ಥಳ ಬೋರಗಿಪುರದಾಳ ಕೇವಲ ಭೌತಿಕ ಸ್ಥಳವಲ್ಲ, ಅದು ಶರಣ ಸಂಪ್ರದಾಯದ ತಪಸ್ಸು, ತ್ಯಾಗ ಮತ್ತು ಆತ್ಮ ಸ್ವರೂಪವನ್ನು ಧಾರಣೆಯಾದ ಕೇಂದ್ರವಾಗಿದೆ. ಈ ಕೊನೆಯ ಸಾಲಿನ ಸಾರಾಂಶ ನೋಡೋಣ ಬನ್ನಿ. ಬೋರ್ಗಿ ಪುರದಾಳ ಎಂಬ ಕ್ಷೇತ್ರವು ಕೇವಲ ಸ್ಥಳವಲ್ಲ, ಶರಣ ಸಂಸ್ಕೃತಿಯ ಪವಿತ್ರ ನೆಲೆ. ಈ ಪುಣ್ಯ ಭೂಮಿಯಲ್ಲಿ ಬಸವಣ್ಣನ ಮಂದಿರವಿದೆ ಮತ್ತು ಅಲ್ಲಿಯೇ ವಿಶ್ವಾರಾಧ್ಯರ ವಂಶದಲ್ಲಿ ಜನಿಸಿದ ಒಬ್ಬ ಶ್ರೇಷ್ಠ ಶಿಷ್ಯನು ತನ್ನ ಶರೀರವನ್ನು ತ್ಯಜಿಸಿದ್ದಾನೆ. ಇದು ತಾತ್ಪರ್ಯದಲ್ಲಿ ತಪಸ್ಸು, ತ್ಯಾಗ ಮತ್ತು ಭಕ್ತಿಯ ಪರಾಕಾಷ್ಠೆಯನ್ನು ಸೂಚಿಸುತ್ತದೆ. ಅಸಮ ಪ್ರಕಾಶಿತ ಬಸವನ ನಾಮವು ಅಂದರೆ ಅನನ್ಯವಾದ ಪ್ರಕಾಶವನ್ನು ಹೊಂದಿದೆ. ಅದು ನಿಸರ್ಗದ ಪ್ರಕಾಶವಲ್ಲ, ದೇವತ್ವದಿಂದ ಉಗಮವಾದ ಒಳಜ್ಯೋತಿ. ಈ ನಾಮ ಹೆಸರು ತತ್ವ ಧ್ಯಾನ ಧರ್ಮಜ್ಞರು, ಕುಶಲರು ತಮ್ಮ ಹೃದಯದಲ್ಲಿ ಸ್ಥಿರಪಡಿಸಿಕೊಂಡಿದ್ದಾರೆ. ಅವರಲ್ಲಿ ಈ ನಾಮವು ಕೇವಲ ಧಾರ್ಮಿಕ ಪ್ರಾರ್ಥನೆಯಂತೆ ಉಳಿದಿದೆ. ಕುಶಲರ ಮನಕ್ಕಿದು ಸಾರ ಸವಿಸಾರ ಅಂದರೆ ಕುಶಲರ ಮನಕ್ಕಿದು ಸಾರ ಸವಿಸಾರ ಸುಖಸಾರ ಅಂದರೆ ತತ್ವ ಚಿಂತನೆಯ ತಿರುಳನ್ನು ಸಾರ, ಆ ತತ್ವದ ಅನುಭವದ ಸಾಧ್ಯ ಮಧುರತೆಯನ್ನು ಸವಿಸಾರ ಮತ್ತು ಅಂತಃಕರಣದ ಆಳದಲ್ಲಿ ಒಲಿಯುವ ಶಾಶ್ವತ ಆನಂದವನ್ನು ಸುಖಸಾರ ಕೊಡುತ್ತದೆ. ಈ ಕೊನೆಯ ಸಾಲುಗಳ ಸಾರಾಂಶ ತಿಳಿಯೋಣ ಬನ್ನಿ. ಬಸವಣ್ಣನ ನಾಮವು ಎಲ್ಲ ನಾಮಗಳಿಂದ ವಿಶಿಷ್ಟವಾಗಿದೆ. ಇದು ಜ್ಞಾನಿಗಳ ಮನಸ್ಸಿಗೆ ಆಕರ್ಷಕವಾಗಿ ಹತ್ತುತ್ತದೆ. ಅದರಲ್ಲಿದೆ ತತ್ವಸಾರ, ಆನಂದದ ಸಾರ ಮತ್ತು ಶಾಶ್ವತ ಸುಖದ ಮೂಲವೂ ಇದೆ.